ಹಾಯ್, ಹಲೋ, ನಮಸ್ಕಾರ, welcome back to General Facts. ಈ ಚಿತ್ರದಲ್ಲಿರುವ ಕನ್ನಡದ ನಾಯಕ ನಟ ಯಾರು? A Prajwal Devaraj, B Ajay Rao, C Dhruva Sarja, D Vinod Prabhakar. ಸರಿಯಾದ ಉತ್ತರ ಬಿ ಅಜಯ್ ರಾವ್. ಈ ಚಿತ್ರದಲ್ಲಿರುವ ಕನ್ನಡದ ನಾಯಕ ನಟ ಯಾರು? A Prajwal Devaraj, B Abhishek Ambareesh, C Dhruva Sarja, D Vinod Prabhakar. ಸರಿಯಾದ ಉತ್ತರ ಬಿ ಅಭಿಷೇಕ್ ಅಂಬರೀಷ್. ಈ ಚಿತ್ರದಲ್ಲಿರುವ ಕನ್ನಡದ ನಾಯಕ ನಟ ಯಾರು? A Shivaraj Kumar, B Raghavendra Rajkumar, C doctor Rajkumar, D Vinay Rajkumar. ಸರಿಯಾದ ಉತ್ತರ ಬಿ ರಾಘವೇಂದ್ರ ರಾಜ್ಕುಮಾರ್. ಈ ಚಿತ್ರದಲ್ಲಿರುವ ಕನ್ನಡದ ಮತ್ತೊಬ್ಬ ನಾಯಕ ನಟ ಯಾರು? A Prajwal Devaraj, B Abhishek Ambareesh, C Raj B Shetty, D Upendra. ಸರಿಯಾದ ಉತ್ತರ ಡಿ ಉಪೇಂದ್ರ. ಈಗ ಹೇಳಿ, ಈ ಚಿತ್ರದಲ್ಲಿರುವ ಕನ್ನಡದ ಸುಪ್ರಸಿದ್ಧ ನಾಯಕ ನಟ ಯಾರು? A Abhishek Ambareesh, B Vishnuvardhan, C Ambareesh, D Devaraj. Answer ಗೊತ್ತಿದ್ರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಸಿ ಅಬ್ ಅಂಬರೀಷ್. ಈ ಕ್ವಶನ್ಗೆ ಆನ್ಸರ್ ಮಾಡಿ. ಈ ಚಿತ್ರದಲ್ಲಿರುವ ಕನ್ನಡದ ಯುವ ನಾಯಕ ನಟ ಯಾರು? A Abhishek Ambareesh, Dhruva Sarja, Yuvraj Kumar, Puneeth Rajkumar. Answer ಗೊತ್ತಿದ್ರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಸಿ ಯುವ ರಾಜ್ಕುಮಾರ್. ಈ ಚಿತ್ರದಲ್ಲಿ ಕಂಡುಬರುವ ಪ್ರಸಿದ್ಧ ನಾಯಕ ನಟ ಯಾರು? A Ambareesh, B Vishnuvardhan, C doctor Rajkumar, D Vajramuni. ನೀವು ಎಷ್ಟು ಕ್ವಶನ್ಗೆ ಆನ್ಸರ್ ಮಾಡಿದ್ರ ಅನ್ನೋದು ಕೂಡ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಸಿ ಡಾಕ್ಟರ್ ರಾಜ್ಕುಮಾರ್. ಈ ಚಿತ್ರದಲ್ಲಿರುವ ಪ್ರಸಿದ್ಧ ಯುವ ಕನ್ನಡ ನಾಯಕ ನಟ ಯಾರು? A Prajwal Devaraj, B Ambareesh, C Raj B Shetty, D Vinod Prabhakar. ಸರಿಯಾದ ಉತ್ತರ ಸಿ ರಾಜ್ ಬಿ ಶೆಟ್ಟಿ. ಈ ಚಿತ್ರದಲ್ಲಿರುವ ಖ್ಯಾತ ದಕ್ಷಿಣ ಭಾರತದ ನಟ ಯಾರು? A Prajwal Devaraj, B Abhishek Ambareesh, C Raj B Shetty, D Prakash Rai. ಸರಿಯಾದ ಉತ್ತರ ಡಿ ಪ್ರಕಾಶ್ ರಾಯ್.
ಈ ಚಿತ್ರದಲ್ಲಿರುವ ಸುಪ್ರಸಿದ್ಧ ಖ್ಯಾತ ಕನ್ನಡದ ಹಿರಿಯ ಕಲಾವಿದ ಯಾರು ಇವರು? ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿ. ಹಾಗೆ ನೀವು ಎಷ್ಟು ಕ್ವಶನ್ಗೆ ಆನ್ಸರ್ ಮಾಡಿದ್ದೀರ ಅನ್ನೋದು ಕೂಡ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಎ ಸುಧೀರ್. ಹೌದು. ಈ ಚಿತ್ರದಲ್ಲಿರುವ ಸುಪ್ರಸಿದ್ಧ ಕನ್ನಡಿಗರ ಹೆಣ್ಮಕ್ಕಳ ಮನ ಗೆದ್ದ ಈ ನಾಯಕ ನಟ ಯಾರು? ನಿಮ್ಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿ. ಹಾಗೆ ನೀವು ಎಷ್ಟು ಕ್ವಶನ್ಗೆ ಆನ್ಸರ್ ಮಾಡಿದ್ರ ಅನ್ನೋದನ್ನ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ರಮೇಶ್ ಅರವಿಂದ್ ಅವರು. ಈಗ ಹೇಳಿ, ಈ ಚಿತ್ರದಲ್ಲಿರುವ ಖ್ಯಾತ ಕನ್ನಡದ ಸುಪ್ರಸಿದ್ಧ ನಟ ಯಾರು ಇವರು? ನೋಡಿ ಹೇಳೋಣ. ಸರಿಯಾದ ಉತ್ತರ ಸಾಧು ಕೋಕಿಲ ಅವರು. ಕನ್ನಡ ಚಲನಚಿತ್ರದ ಮೇರು ನಟ, ಈ ನಟ ಯಾರು ಅನ್ನೋದನ್ನು ಕಮೆಂಟ್ ಮಾಡಿ. ಶಂಕರ್ ನಾಗ್ ಅವರ ಅಥವಾ ಅಂಬರೀಷ್ ಅವರ? ಇವರಿಬ್ಬರು ಅಲ್ಲ, ಇವರು ಅನಂತ್ ನಾಗ್ ಅವರು. ಈ ಚಿತ್ರದಲ್ಲಿ ಕಂಡು ಬರುವ, ಈ ಚಿತ್ರದಲ್ಲಿ ಕಾಣುತ್ತಿರುವ ನಾಯಕ ನಟ, ಕನ್ನಡದ ಹಿರಿಯ ಕಲಾವಿದ ಯಾರಿವರು? ಅಂಬರೀಷ್ ಅವರ, ದೇವರಾಜ್ ಅವರ? ಸರಿಯಾದ ಉತ್ತರ ಶಂಕರ್ ನಾಗ್ ಅವರು. ಈ ಚಿತ್ರದಲ್ಲಿ ಕಾಣಿಸ್ತಿರುವ ನಕ್ಷತ್ರ, ಈ ನಕ್ಷತ್ರ ಯಾರು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಎಷ್ಟು ಕ್ವೆಶನ್ಗಳಿಗೆ ಆನ್ಸರ್ ಮಾಡಿದ್ರ ಅನ್ನೋದನ್ನು ತಪ್ಪದೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು. ಈ ಚಿತ್ರದಲ್ಲಿ ಕಾಣುತ್ತಿರುವ ನಟ ಯಾರು? ಕನ್ನಡದ ಮುತ್ತು ಜೋಗಯ್ಯ. ಅರ್ಥ ಆಯ್ತಾ? ಸರಿಯಾದ ಉತ್ತರ ಕರೆಕ್ಟ್ ನೀವು ಹೇಳಿದ್ದು ಶಿವರಾಜ್ ಕುಮಾರ್. ಈ ಚಿತ್ರದಲ್ಲಿ ಕಾಣುತ್ತಿರುವ ಸುಪ್ರಸಿದ್ಧ ಖ್ಯಾತ ನಟ ಯಾರು? ಯಾರಿರ್ಬೋದು? ಸಾಧು ಕೋಕಿಲ ಅವರ, ಜಗ್ಗೇಶ್ ಅವರ? ಇವರಿಬ್ಬರು ಅಲ್ಲ, ದುನಿಯಾ ವಿಜಯ್ ಅವರು, ದುನಿಯಾ ವಿಜಯ್ ಅವರು. ಈ ಚಿತ್ರದಲ್ಲಿ ಕಂಡು ಬರುತ್ತಿರುವ ನಟನ ಚಿತ್ರ ಯಾವುದು? ಯಾರು ಇವರು? ದರ್ಶನ್ ಅವರ, ಪ್ರೇಮ್ ಅವರ, ಪ್ರಜ್ವಲ್ ದೇವರಾಜ್ ಅವರ? ಇವ್ರು ಯಾರು ಅಲ್ಲ, ಇವರು ಸುದೀಪ್ ಅವರು.
ಈ ಚಿತ್ರದಲ್ಲಿ ಕಂಡುಬರುತ್ತಿರುವ ನಟ ಯಾರು? ಇವರು ಎಲ್ರಿಗೂ ಗೊತ್ತೇ ಇರ್ತಾರೆ. ವಿನಯ್ ರಾಜ್ಕುಮಾರ್ ಅವರ, ರಾಜ್ಕುಮಾರ್ ಅವರ? ಇವ್ರು ಯಾರು ಅಲ್ಲ, ಡಾಕ್ಟರ್ ವಿಷ್ಣುವರ್ಧನ್ ಅವರು. ಈ ಚಿತ್ರದಲ್ಲಿ ಕಂಡುಬರುತ್ತಿರುವ ನಟ ಯಾರು? ಸುಪ್ರಸಿದ್ಧ ನಟ, ಖ್ಯಾತ ನಟ, ಶೈನಿಂಗ್ ಆಗ್ತಾ ಇರೋ ನಟ. ಗೊತ್ತಾಯ್ತಾ ಯಾರು ಅಂತ? ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಎ ಧ್ರುವ ಸರ್ಜಾ ಅವರು. ಈ ಚಿತ್ರದಲ್ಲಿ ಕಂಡುಬರುತ್ತಿರುವ ಚಿತ್ರ ಯಾವ ನಟರದ್ದು? ಯಾರಿರ್ಬೋದು? ಖ್ಯಾತ ನಟರು ಇವರು. ಪ್ರೇಮ, ದರ್ಶನ, ಸುದೀಪ, ಯಾರಿವರು? ಸರಿಯಾದ ಉತ್ತರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಈ ಚಿತ್ರದಲ್ಲಿ ಕಂಡುಬರುತ್ತಿರುವ ನಟನ ಹೆಸರೇನು? ಯಾರಿವರು? ಧ್ರುವ ಸರ್ಜಾ ಆಗೋಗಿದೆ. ವಿನಯ್ ರಾಜ್ಕುಮಾರ್ ಅವರ, ಪ್ರೇಮ್ ಅವರ, ಯಶ್ ಅವರು. Thanks for watching friends. ಇದೇ ಥರ ಇಂಟ್ರೆಸ್ಟಿಂಗ್ ಆಗಿರೋ ವಿಷಯಗಳನ್ನು ಹತ್ತು ತರುತ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್ ಆ್ಯಂಡ್ ಶೇರ್ ಮಾಡಿ. ಆನ್ಸರ್ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಮುಂದಿನ ಎಲ್ಲ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ನ ಒತ್ತೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.